Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೇಶದ ಖಾಸಗಿ ಬಸ್ ಅಗ್ನಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಹಾಗಾದ್ರೆ ಈ ಬಸ್ ಕರ್ನಾಟಕದಲ್ಲಿ ನೋಂದಣಿ ಆಗಿಲ್ಲ ಅಂದ್ರೆ ಎಲ್ಲಿ ನೋಂದಣಿ ಆಗಿದೆ, ಈ ಬಸ್ನ ಡೀಟೇಲ್ಸ್ ಏನು, ಯಾವಾಗ ಬಸ್ ಖರೀದಿ ಮಾಡಿದ್ರು, ಅದ್ರ ಬಗ್ಗೆ ಸಾಕಷ್ಟು ಡೀಟೇಲ್ಸ್ ಈಗ ಲಭ್ಯವಾಗಿದೆ. ವೇಮೂರಿ ಸುಬ್ಬರಾವ್ ಒಡೆತನದ ಕಾವೇರಿ ಟ್ರಾವೆಲ್ಸ್ ಇದು. ಈಗ ಏನು ದುರಂತಕ್ಕೆ ಈಡಾಗಿದೆಯಲ್ಲ ಆ ಬಸ್. ಒಂಗೋಲ್ನಲ್ಲಿರುವಂತ ವೇಮೂರಿ ಕಾವೇರಿ ಟ್ರಾವೆಲ್ಸ್ ಕಚೇರಿ 2018ರಿಂದನೂ ಕೂಡ ಕಾರ್ಯನಿರ್ವಹಿಸ್ತಾ ಇರುವಂತ ಕಾವೇರಿ ಟ್ರಾವೆಲ್ಸ್ನ ಒಡೆತನದಲ್ಲಿರುವಂತ ಬಸ್ ಇದಾಗಿತ್ತು. ಕರ್ತವ್ಯದಲ್ಲಿದ್ದಂತ ಇಬ್ಬರೂ ಚಾಲಕರೇನಿದ್ದಾರೆ, ಬಸ್ ಚಾಲಕರು ಬಹಳ ಅನುಭವಿ ಚಾಲಕರೇ. ಓರ್ವ ಚಾಲಕ ಆಂಧ್ರ ಪ್ರದೇಶದ ಕನಿಗೇರಿ ಗ್ರಾಮದ ನಿವಾಸಿ, ಮತ್ತೋರ್ವ ಒಡಿಶಾದ ರಾಯಬಾಗದ ವೇಮೂರಿ ವಿನೋದ್ ಕುಮಾರ್ ಅಂತ. ಮೇ 2ನೇ ತಾರೀಕು 2018ರಂದು ಖರೀದಿಸಿದಂತ ಬಸ್ ಇದು. 8/8/2018ರಂದು ದಿಯು ದಮನ್ನಲ್ಲಿ ನೋಂದಣಿ ಮಾಡಿಸಿದ್ರು. 29/4/2025ರಂದು ರಾಯಗಢ RTOನಲ್ಲಿ ಮತ್ತೆ ಮರು ನೋಂದಣಿ ಮಾಡಿಸಿದ್ರು. ನೀವು ಈ ಬಸ್ಸಿಗೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಜೊತೆಗೆ ಈ ಬಸ್ ಚಾಲಕರು ಅನುಭವಿ ಚಾಲಕರು ಹೌದು, ಅದೇ ರೀತಿಯಾಗಿ ಸಾಕಷ್ಟು ಬಾರಿ ಇವರು ಬಸ್ ಚಾಲನೆ ಮಾಡುವಂತ ಸಂದರ್ಭದಲ್ಲಿ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ, ರಸ್ತೆ ನಿಯಮಗಳನ್ನ ಪಾಲಿಸಿಲ್ಲ ಅನ್ನುವಂಥ ಕಂಪ್ಲೇಂಟ್ಸ್ ಕೂಡ ಇವರ ವಿರುದ್ಧ ದಾಖಲಾಗಿದ್ದಾವೆ. ಏನೇನು ಹಾಗಾದ್ರೆ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅಂತ ನಾವು ನೋಡೋದಾದ್ರೆ, ವೇಗವಾಗಿ ಚಾಲನೆ ಮಾಡಿದ್ದಾರೆ, ಅಂದ್ರೆ ಅತಿ ವೇಗವಾಗಿ ಹಲವು ಬಾರಿ ನಿಯಮವನ್ನ ಉಲ್ಲಂಘಿಸಿರೋದು ಇವರು. ತೆಲಂಗಾಣದಲ್ಲಿ ಒಟ್ಟು 16 ಪ್ರಕರಣಗಳು ಇವರ ವಿರುದ್ಧ ದಾಖಲಾಗಿವೆ. ಅಂದ್ರೆ ಈ ಬಸ್ನಲ್ಲಿ ಇಬ್ಬರು ಚಾಲಕರಿರೋದು, ಇಬ್ಬರು ಅನುಭವಿ ಚಾಲಕರೇ. ಅದೇ ರೀತಿಯಾಗಿ ನಿಯಮಗಳನ್ನು ಕೂಡ ಉಲ್ಲಂಘಿಸಿದ್ದಾರೆ. ಇದುವರೆಗೂ 23,000 ರೂಪಾಯಿ ದಂಡ ಇವ್ರ ವಿರುದ್ಧ ಬಿದ್ದಿದೆ, ಆದ್ರೆ ಇನ್ನೂ ಪಾವತಿ ಮಾಡಿಲ್ಲ. ವೇಮೂರಿ ಕಾವೇರಿ ಟ್ರಾವೆಲ್ಸ್ ಒಡೆತನದಲ್ಲಿ ಇರುವಂತಹ ಬಸ್ ಇದು. 29/4/2025ರಂದು ರಾಯಗಢ RTOನಲ್ಲಿ ಮರು ನೋಂದಣಿಯನ್ನು ಮಾಡಿದ್ದಾರೆ. ಸ್ಕ್ಯಾನಿಯಾ ಬ್ರ್ಯಾಂಡ್ ಬಸ್ ನೋಂದಣಿ ಸಂಖ್ಯೆ DD 01N 9490 ಅಂತ. ಮಾರ್ಚ್ 31, 2027ರವರೆಗೂ ಕೂಡ ಇದಕ್ಕೆ ಮಾನ್ಯತೆ ಇದೆ. ಫಿಟ್ನೆಸ್ ಪತ್ರ ಇದೆ ಇದ್ರ ಹತ್ರ, ಈ ಬಸ್ಸಿಗೆ ಸಂಬಂಧಪಟ್ಟಂತೆ ಮಾಲೀಕರ ಹತ್ರ ಪತ್ರ ಇದೆ, ಎಲ್ಲವೂ ದಾಖಲೆಗಳಿದ್ದಾವೆ. ಆದರೆ ಅದೇ ರೀತಿಯಾಗಿ ನಿಯಮಗಳ ಉಲ್ಲಂಘನೆಯೂ ಇದೆ. ಫೈನ್ ಹಾಕಿದ್ದಾರೆ, ಫೈನ್ ಇನ್ನೂ ಕಟ್ಟಿಲ್ಲ ಇವರು. ದಿಯು ದಮನ್ನಿಂದ ಫಿಟ್ನೆಸ್ ಪ್ರಮಾಣ ಪತ್ರವನ್ನು ಕೊಡಲಾಗಿದೆ, ಆದರೆ ರಸ್ತೆ ತೆರಿಗೆ ಮಾರ್ಚ್ 31, 2026ರವರೆಗೆ ಪಾವತಿ ಇಲ್ಲ. ನ್ಯೂ ಇಂಡಿಯಾ ಅಶೂರೆನ್ಸ್ ಕಂಪನಿ ಲಿಮಿಟೆಡ್ನಲ್ಲಿ ವಿಮೆಯನ್ನ ಮಾಡಿಸಲಾಗಿದೆ. ನೋಡಿ, ಕೆಲವೊಂದು ಬಾರಿ ಯಾರೋ ಮಾಡಿದ ತಪ್ಪಿಗೆ ಇನ್ನಾರೋ ಜೀವ ಕಳ್ಕೊಳ್ತಾರೆ ಅಂತಾರಲ್ಲ, ಹಂಗಾಯ್ತು. ಈ ಬಸ್ನ ಚಾಲಕರಿಬ್ರು ಏನಿದ್ದಾರೆ, ಇಬ್ರು ಅನುಭವಿ ಚಾಲಕರೇ, ಆದರೆ ಆಗಾಗ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ರು. ಹೀಗಾಗಿ ಅವರ ಬಸ್ನ ವಿರುದ್ಧ 23,000 ರೂಪಾಯಿ ದಂಡ ಬಿದ್ದಿದೆ. ಇನ್ನೂ ಕೂಡ ಬಸ್ನ ಮಾಲೀಕರು ದಂಡ ಪಾವತಿ ಮಾಡಿಲ್ಲ. ಅತಿ ವೇಗವಾಗಿ ಚಾಲನೆ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥ ಕಂಪ್ಲೇಂಟ್ಗಳು ಕೂಡ ಇದ್ದಾವೆ. ಹಂಗಿದ್ರೂ ಕೂಡ ಯಾವುದೇ ಕ್ರಮ ಆಗಿಲ್ಲ. ಆದರೆ ಈಗ ನೋಡಿ, ಕೊನೆಗೂ ಅವರ ಒಂದು ಅಜಾಗರೂಕತೆಯಿಂದಾಗಿ, ಅಂದರೆ ಬಸ್ ಏನಿದೆ ಹೋಗಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ, ತದನಂತರದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಅಲ್ಲಿಂದ ಶುರುವಾಗಿದ್ದು ನೋಡ್ತಾ ಇದ್ದಂತೆ ಇಡೀ ಬಸ್ಸಿಗೆ ಬೆಂಕಿ ವ್ಯಾಪಿಸುತ್ತೆ. ಆ ಚಾಲಕರಿಬ್ರು ಮಾಡ್ಕೊಂಡಿದ್ ಒಂದು ಎಡವಟ್ಟೇನಪ್ಪ ಅಂದ್ರೆ, ತಕ್ಷಣ ಬಸ್ನಲ್ಲಿದ್ದವ್ರನ್ನ ಇಳಿಸಿದ್ರೆ ಬಚಾವ್ ಆಗ್ತಾ ಇದ್ರು. ತಾವೇ ಬೆಂಕಿ ನನ್ಸೋಣ ಅಂತ ಹೋಗ್ಬಿಟ್ರು. ಆದ್ರೆ ಅಷ್ಟ್ರ ಒಳಗೇನೆ ನೋಡ್ತಾ ಇದ್ದಂತೆ ಇಡೀ ಬಸ್ಸಿಗೆ ಬೆಂಕಿ ವ್ಯಾಪಿಸ್ಕೊಳ್ಳುತ್ತೆ. ಕೆಲವರು ಅಲ್ಲಿಂದ ವಿಂಡೋಯಿಂದ ಜಿಗ್ದಿದ್ದಾರೆ, ಫೈರ್ ಎಕ್ಸಿಟಿಂದ ಜಿಗಿದು ತಮ್ಮ ಪ್ರಾಣ ಕಾಪಾಡ್ಕೊಳ್ಳೋದಕ್ಕೆ ಅಂತೇಳಿ ಹಾರಿದ್ದಾರೆ. ಇನ್ನು ಕೆಲವರು ಒಟ್ಟು 20 ಜನ ಬಸ್ನಲ್ಲೇ ಸಜೀವ ದಹನ ಆಗಿದ್ದಾರೆ. ನಿದ್ದೆಯಲ್ಲಿದ್ದಂಥವ್ರು ಎದ್ದೇಳೋಷ್ಟರಲ್ಲೇ ಪೂರ್ತಿಯಾಗಿ ಬಸ್ಗೆ ಬೆಂಕಿ ಆವರಿಸ್ಕೊಂಡಿತ್ತು. ಎರಡು ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ, ಬೆಂಕಿ ದಗದಗ ಹೊತ್ತುರಿತಾ ಇರೋದು. ಪೂರ್ತಿ ಬೆಂಕಿ ಹೊತ್ಕೊಂಡು ಉರಿದ ನಂತರ ಬಸ್ ಯಾವ ರೀತಿಯಾಗಿ ಅವಶೇಷವಾಗಿ ನಿಂತಿದೆ ಅದನ್ನು ಕೂಡ ನೀವು ಗಮನಿಸಬಹುದು. ಒಟ್ಟು 20 ಜನ ಮಂದಿ ಸಾವನ್ನಪ್ಪಿರೋದು, 21 ಜನ ಸೇಫ್ ಆಗಿದ್ದಾರೆ. ಅವರನ್ನ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಬಸ್ನ ಡೀಟೇಲ್ಸ್ ಕೂಡ ನೀವು ಗಮನಿಸ್ತಾ ಇದ್ದೀರಾ. 7 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದಂಥ ಬಸ್ ಇದಾಗಿತ್ತು. ಈಗ ಬೆಂಕಿಗೆ ಆಹುತಿ.